General Eyesನ ಎಲ್ಲ ಸಮಸ್ತ ವೀಕ್ಷಕ ಬಂಧುಗಳಲ್ಲಿ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ಬಹಳ ದೀರ್ಘ ಅವಧಿಯ ನಂತರ ಚಾನಲಲ್ಲಿ ಮತ್ತೆ ಸೇರುವಂತಹ, ಮಾತನಾಡುವಂತಹ ಒಂದು ಅವಕಾಶ ಇವತ್ತು ಒದಗಿ ಬಂದಿದೆ. ಇಷ್ಟು ದಿನಗಳ ಕಾಲ ನಾನು ಚಾನಲಲ್ಲಿ ಮಾತನಾಡದೇ ಇರೋದಕ್ಕೆ ಕಾರಣ ನನ್ನ ಅನಾರೋಗ್ಯ ಪರಿಸ್ಥಿತಿ ನನಗೆ ಕಾರಣ ಆಯಿತು. ಹಿಂದೆ ಎಲ್ಲನೂ ನಾನು ಬಹಳಷ್ಟು ಇದರ ಬಗ್ಗೆ ಹೇಳಿದ್ದೆ, ನನ್ನ ಸಮಸ್ಯೆ ಬಗ್ಗೆ ಹೇಳಿದ್ದೆ. ಇವತ್ತು ದೈಹಿಕವಾದಂತಹ ನ್ಯೂನತೆಗಳು, ಕಾಲಲ್ಲಿ ಶಕ್ತಿ ಇಲ್ಲದೆ ಇರತಕ್ಕಂಥದ್ದು, ಇವತ್ತು ಓಡಾಡಬೇಕಾದ್ರೆ ಒಬ್ಬರ ಸಪೋರ್ಟಿಂದನೇ ಓಡಾಡಬೇಕಾದಂಥ ಪರಿಸ್ಥಿತಿ. ಕಾರಣ ಎರಡೂ ಕಿಡ್ನಿಗಳು ದುರ್ಬಲಗೊಂಡಿದ್ದು, ಕಾಲಲ್ಲಿ ಸಂಪೂರ್ಣ ಶಕ್ತಿ ಕುಸಿದೋಗಿರೋದ್ರಿಂದ ಕೋಲು ಹಿಡ್ಕೊಂಡು ಓಡಾಡಬೇಕಾದಂತಹ ಪರಿಸ್ಥಿತಿಯಲ್ಲೂ ಕೂಡ ಇವತ್ತು ಕೂಡ ನಾನು ಚಟುವಟಿಕೆಗಳನ್ನು ಮಾತ್ರ ನಿಲ್ಲಿಸದ ಹಾಗೆ ಗೊತ್ತಿರತಕ್ಕಂಥ ವಿಚಾರಗಳನ್ನು, ಸತ್ಯವನ್ನ ಜನರಿಗೆ ದರ್ಶನ ಮಾಡಿಸುವಂತಹ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡೇ ಬರ್ತಾ ಇದ್ದೀನಿ, ಮಾಡ್ತಾನೇ ಇರ್ತೀನಿ, ಇದನ್ನ ನಿಲ್ಲಿಸೋದು ಇಲ್ಲ. ಈ ಒಂದು General Eyesನ ಬಹಳಷ್ಟು ಪ್ರೋಗ್ರಾಮ್ಸ್ಗಳನ್ನು ಡೈಲಿ ನಾನು ನೋಡ್ತಾನೆ ಇರ್ತೀನಿ. ಬಹಳ ಉತ್ತಮವಾದ ಕಾರ್ಯಕ್ರಮಗಳನ್ನು ದಿನೇಶ್ ಅವರು ಆಗ್ತಾನೇ ಇದ್ದಾರೆ. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಂತೂ ಜನಗಳು ಕಾರ್ಯಕ್ರಮವನ್ನು ವೀಕ್ಷಿಸಿದ ಜನಗಳ ಕಮೆಂಟ್ಸನ್ನು ಓದ್ತಾ ಇರ್ತೀನಿ. ಬಹಳಷ್ಟು ಅರ್ಥಪೂರ್ಣ ಕಮೆಂಟ್ಸ್ಗಳನ್ನು ಕಳಿಸ್ತಾ ಇದ್ದೀರಿ. ಅವರು ಯಾವುದೋ ಏನೋ ಕೂತು ಏನೋ ಕುತ್ಕೊಂಡು ಏನೋ ಅಧ್ಯಯನ ಮಾಡಿ ಏನೋ ಹೇಳ್ತಿರ್ತಕ್ಕಂಥದ್ದಲ್ಲ, ಜಗತ್ತಲ್ಲಾಗ್ತಿರ್ತಕ್ಕಂಥ ತೀವ್ರತರವಾದ ಬದಲಾವಣೆಗಳನ್ನು ಹತ್ತಿರದಲ್ಲಿ ಕೂತು ಅಧ್ಯಯನ ಮಾಡಿ ವಿಚಾರಗಳನ್ನು ಮನನ ಮಾಡಿಕೊಂಡು ತಿಳ್ಕೊಂಡು ವಸ್ತುನಿಷ್ಠ ವರದಿಗಳನ್ನು ಯಾರ್ಯಾರು ದಿನೇಶ್ ಅವರಿಗೆ ಕಳಿಸ್ಕೊಡ್ತಾರೋ ಅಂಥವರ ವರದಿಗಳನ್ನು ಕಣ್ಮುಂದೆ ಇಟ್ಕೊಂಡು ಅವರು ಅಧ್ಯಯನ ಮಾಡಿ ಇವ್ರು ಕಳಿಸಿರ್ತಕ್ಕಂಥ ವಿಚಾರಗಳು ಎಷ್ಟು ಮಟ್ಟಿಗೆ ಸತ್ಯ ಅಂತೇಳಿ ಪರಿಶೋಧನೆ ಮಾಡಿ ನಿಮ್ಮೊಟ್ಟಿಗೆ ಕಾರ್ಯಕ್ರಮಗಳನ್ನು ನೀಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಸ್ವಾಗತದ ಸಂಗತಿ. ಬಹಳ ಖುಷಿಯಾಗತ್ತೆ. ನಿಮ್ಮ ಕಮೆಂಟ್ಸು ಕೂಡ ಅರ್ಥಪೂರ್ಣವಾದ ಕಮೆಂಟ್ಸ್ಗಳು ಬರ್ತಾ ಇದೆ. ಇದು ಸಾರ್ವಕಾಲಿಕ ಸತ್ಯ. ಇದು ಒಂದೇನಾಗ್ತಿದೆ ಅಂತಂದ್ರೆ, ಬಹಳಷ್ಟು ಜನ ಕಮೆಂಟ್ಸಲ್ಲಿ ನಾನು ಓದ್ತಾ ಇರ್ತೀನಿ, ಪ್ರಳಯ ಯಾವಾಗ ಆಗುತ್ತೆ, ಎಷ್ಟು ಬೇಗ ಆಗುತ್ತೆ, ಕಲಿಯುಗದ ಅಂತ್ಯ ಯಾವಾಗ ಆಗುತ್ತೆ, ಸತ್ಯಯುಗ ಯಾವಾಗ ಪ್ರಾರಂಭ ಆಗುತ್ತೆ, ಬೇಗ ಆಗೋಗ್ಬಿಡ್ಲಿ ಅಂತ ಕ ಅಂತ ಮಾತನ್ನು ಕಳಿಸೋರೇ ಜಾಸ್ತಿ. ಅಂದ್ರೆ ಅವರಿಗೆ ಈ ಅವ್ಯವಸ್ಥೆಗಳು, ಈ ದುರ್ವ್ಯವಹಾರಗಳು, ಅತ್ಯಾಚಾರ ಅನಾಚಾರಗಳನ್ನು ನೋಡಿ ರೋಸಿ ಹೋದವರ ಮನದಾಳದ ಮಾತದು ಸತ್ಯ. ಅದು ಅದು ಸತ್ಯ. ಸತ್ಯ ಯಾವತ್ತೂ ಕಹಿಯಾಗಿರುತ್ತೆ. ಹಂಗಾಗಿ ಇಲ್ಲಿ ಏನಾಗ್ತಿದೆ ಅಂದ್ರೆ, ಬಹಳಷ್ಟು ಪರ್ಸೆಂಟೇಜ್ ಜನ ಏನ್ ಮಾಡ್ತಾರೆ ಅಂತಂದ್ರೆ, ಏ ಇದೆಲ್ಲ ಬರೀ ಬೊಗಳೆ, ಇದೊಂದು ಬುಡ್ಬುಡಿಕೆ, ಇದು ಬೂಟಾಟಿಕೆ ಅಂತಂತ ಕಮೆಂಟ್ಸ್ ಮಾಡೋರು ಇರ್ತಾರೆ. ಅವ್ರಿಗೇನು ಅಂತಂದ್ರೆ, ಅಯ್ಯೋ ಇಂತಹ ಸುಂದರವಾದ ಪ್ರಪಂಚ, ಇಂತಹ ಸುಂದರವಾದ ಜಗತ್ತು, ಇಂತಹ ಸುಂದರ ಪರಿಸರ, ನಾನಿರ್ತಕ್ಕಂಥ ಈ ಭವ್ಯ ಬಂಗಲೆ, ಈ ವ್ಯವಸ್ಥೆ ಎಲ್ಲ ಹೋಗ್ಬಿಡುತ್ತಾ ಅಂತಕ್ಕಂಥ ಭಯಕ್ಕೆ ಅವ್ರನ್ನ ಅವರೇ ಸಂತೈಸ್ಕೊಳ್ತಕ್ಕಂಥ ಮಾತುಗಳನ್ನ ಮಾತಾಡ್ತಕ್ಕಂಥವ್ರು ಇದ್ದಾರೆ. ಅದರ ಪರ್ಸೆಂಟೇಜು ಎಪ್ಪತ್ತೈದು ಎಂಬತ್ತು ಜನ ಆ ಥರದ ಜನ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ.
ಅಂಥವ್ರು ಇರಬೇಕು. ಆದರೆ ಅವ್ರಿಗೂ ಕೂಡ ಅರ್ಥ ಆಗಿರ್ತದೆ. ಆದರೆ ಅವ್ರಿಗೆ ಅವ್ರನ್ನೇ ಸಮಾಧಾನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಅವರೇ ಮಾಡ್ಕೊಳ್ತಾ ಇರೋದು ಇದು ಒಂಥರ ನಿಜಕ್ಕೂ ಕೂಡ ಯಾವುದೋ ಒಂದು ಬದಲಾವಣೆಯ ಒಂದು ಸಂಕೇತಗಳಲ್ಲ ಅಂತಕ್ಕಂಥದ್ದು ನಮಗೆ ಅದು ವೇದ್ಯ ಆಗ್ತಕ್ಕಂಥದ್ದು. ಒಂದು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ನಾನು ಕಳೆದ ಒಂದು ವಾರದಿಂದ ಪತ್ರಿಕೆಗಳನ್ನು ನಾನು ವೀಕ್ಷಣೆ ಮಾಡ್ತಾ ಇದ್ದೀನಿ, ಮಾಧ್ಯಮಗಳಲ್ಲಿ ಸುದ್ದಿಗಳನ್ನು ನೋಡ್ತಾ ಇದ್ದೀನಿ. ನೋಡಿ, ಮೊನ್ನೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಆ ಬೆಟ್ಟಕ್ಕೆ ಬರ್ತಕ್ಕಂಥ ಪ್ರವಾಸಿಗರ ಪೈಕಿ ಯಾರೋ ಆ ಕಡೆಗೆ ಎಲ್ಲೋ ಇಳಿದವರು ಆ ಗೋಡೆ ರಸ್ತೆಯ ಪಕ್ಕದ ಕಾಂಪೌಂಡ್ ಹಾರಿ ಬೆಟ್ಟದ ಮೇಲೆ ಹೋಗಿ ಕಿಡಿಯನ್ನ ಅಂಟಿಸಿದ್ದಾರೆ. ಅಲ್ಲಿ ಬಿದ್ದಂತ ಪ್ಲಾಸ್ಟಿಕ್ ಪೇಪರ್ಗಳಿಗೆ ಕಿಡಿ ಅಂಟಿಸಿದ್ದಾರೆ. ಇಡೀ ಚಾಮುಂಡಿ ಬೆಟ್ಟ ಹತ್ತಿ ಉರಿದಿದೆ. ಮೇಲೆಲ್ಲ ಹೊಗೆ, ಬೆಂಗಳೂರು ಮೈಸೂರು ಮಹಾನಗರದ ತುಂಬ ಹೊಗೆ ಆವರಿಸ್ಕೊಂಡಿತ್ತು. ಇಡೀ ಬೆಟ್ಟದ ಎಲ್ಲ ಆ ಸುಕ್ಕುಗಟ್ಟಿದ ಹುಲ್ಲೆಲ್ಲನೂ ಸುಟ್ಟೋಗಿ ಇಡೀ ಬೆಟ್ಟ ಕರ್ರಗೆ ಬೋಳಾಕೃತಿಯಲ್ಲಿ ಕಂಡದ್ದನ್ನು ನಾವು ನೋಡಿದ್ವಿ. ಇದರ ಜೊತೆ ಜೊತೆಯಲ್ಲಿ ಮೊನ್ನೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬೆಂಕಿ, ನೂರಾರು ಎಕರೆ ಕಾಡಿಗೆ ಬೆಂಕಿ, ಇಂಥವು ಕಳೆದ ಒಂದು ವಾರದಿಂದ ಅದೆಷ್ಟು ನಿದರ್ಶನಗಳು. ಬಹಳ ದೂರ ಹೋಗೋದು ಬೇಡ, ಇಲ್ಲೇ ನಮ್ಮ ದೊಡ್ಡಬಳ್ಳಾಪುರದ ಪಕ್ಕದ ಮಾಕಳಿ ದುರ್ಗಕ್ಕೆ ಕಿಡಿಗೇಡಿಗಳು, ಅಲ್ಲಿ ಹೋಗ್ತಕ್ಕಂಥ ಚಾರಣಕ್ಕೆ ಹೋಗ್ತಕ್ಕಂಥವ್ರ ಪೈಕಿ ಯಾರೋ ಕಿಡಿಗೇಡಿಗಳು ಇಟ್ಟ ಬೆಂಕಿ ಇಡೀ ಬೆಟ್ಟವನ್ನೇ ಸುಟ್ಟು ಕರಕಲಾಗಿ ಮಾಡಿದೆ. ಹಸಿರಿಂದ ಕಂಗೊಳಿಸ್ತಾ ಇದ್ದಂಥ ಬೆಟ್ಟ ಕರ್ರಗೆ ಕಾಣುವ ರೀತಿಯಲ್ಲಿ ಮಾಡಿದೆ. ಇದು ಕಿಡಿಗೇಡಿಗಳು ಮಾಡ್ತಿರ್ತಕ್ಕಂಥ ಕೆಲಸ. ಆ ಕಿಡಿಗೇಡಿಗಳಿಗೂ ಇವತ್ತು ಜ್ಞಾನ ತುಂಬುವ ಕೆಲಸ ಮಾಡದೆ ಹೋದರೆ ಅವರವರ ಮನೆಗಳಿಗೆ ಅವರೇ ಬೆಂಕಿ ಇಟ್ಕೊಂಡಂಗಾಗತ್ತೆ. ಇದರ ಅರಿವು ಅವರಿಗೆ ಖಂಡಿತ ಬರಲೇಬೇಕಾಗತ್ತೆ. ಇದರಿಂದ ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ನಮ್ಮ ನಾಗೇಶ್ ಹೆಗಡೆ ಅವರು ಒಂದು ಲೇಖ ಲೇಖನದಲ್ಲಿ ಬರೆದಿದ್ದಾರೆ, ಕಾಲಬುಡದಲ್ಲಿ ಹೊಗೆ ಬೆಂಕಿ, ಕಾಲಬುಡದಲ್ಲಿ ಹೊಗೆ ಬೆಂಕಿ ಅಂತಕ್ಕಂಥ ಲೇಖನವನ್ನ ಖ್ಯಾತ ಪರಿಸರವಾದಿ ವಿಜ್ಞಾನ ಬರಹಗಾರ ನಾಗೇಶ್ ಹೆಗಡೆ ಅವರು ಆ ಇದರಲ್ಲಿ ಬರೆದಿದ್ದಾರೆ, ಖ್ಯಾತ ಪತ್ರಕರ್ತರು ಕೂಡ. ದೂರದ ಕಾಡು ಹೊತ್ತಿ ಉರಿಯುವಾಗ ನಾವು ನಗರವಾಸಿಗಳು ವ್ಯಥೆ ಪಡುತ್ತಾ ಇಲ್ಲಿ ಕೂತು ನಾನೇನು ಮಾಡಲು ಸಾಧ್ಯ ಎನ್ನುವಂತಿಲ್ಲ. ಹೊಗೆ ಬೆಂಕಿ ನಮ್ಮ ಕಾಲಬುಡಕ್ಕೂ ಬಂದಿದೆ. ಎಲ್ಲ ನಗರ ಪಟ್ಟಣಗಳಲ್ಲೂ ತರಗೆಲೆಗಳನ್ನು ಸುಡುತ್ತಾ ತಾಪಮಾನವನ್ನು ಹೆಚ್ಚಿಸುವ ಕೆಲಸ ಜೋರಾಗಿ ನಡೆಯುತ್ತಿದೆ. ಅವುಗಳೊಂದಿಗೆ ಪ್ಲಾಸ್ಟಿಕ್ ಚಿಂದಿಗಳು ಹೊಗೆಯಾಗಿ ನಮ್ಮ ರಕ್ತ ಸೇರುತ್ತಿದೆ. ಅದರ ಮೂಲಕ ಡಯಾಕ್ಸಿನ್, ಫ್ಯೂರಾನ್ ಮುಂತಾದ ವಿಷಕಣಗಳು ರಕ್ತಕ್ಕೆ ಹೋಗಿ ಕೆಲವರಲ್ಲಿ ಷಂಡತ್ವ, ಬಂಜೆತನ, ಬೊಜ್ಜು, ಹೃದ್ರೋಗ ಇತ್ಯಾದಿಗಳಿಗೆ ಕಾರಣವಾಗುತ್ತಿದೆ ಎಂದು ವೈದ್ಯರು, ವಿಜ್ಞಾನಿಗಳು ಹೇಳುತ್ತಲೇ ಬಂದಿದ್ದಾರೆ.
ಈ ತರಗೆಲೆಗಳು ಕಾಂಪೋಸ್ಟ್ ಆಗಿ ನೆಲವನ್ನು ಸಮೃದ್ಧಿಗೊಳಿಸುವ ಬದಲು ಬೂದಿಯಾಗಿ ಮಳೆಗಾಲದಲ್ಲಿ ಕೆರೆ ಕೊಳ್ಳಗಳಿಗೆ ಸೇರಿ ಅಲ್ಲಿ ಹಸಿರು ಕ್ರಾಂತಿ ಮಾಡಿ ಜಲಚರಗಳ ನಾಶಕ್ಕೆ ಕಾರಣವಾಗುತ್ತದೆ. ಈ ವಿಜ್ಞಾನ ಅರ್ಥ ಮಾಡ್ಕೋಬೇಕು ಜನ. ಒಣ ಕಸದ ರಾಶಿಗೆ ಬೆಂಕಿ ಕಡ್ಡಿ ಗೀರುವ ಚಾಳಿ ಪ್ರತಿ ವಸಂತ ಋತುವಿನಲ್ಲೂ ವರ್ಷ ವರ್ಷಕ್ಕೆ ಹೆಚ್ಚುತ್ತಿದೆ. ಈಗಲೇ ಫೆಬ್ರವರಿಯಲ್ಲೇ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಇನ್ನು ಮುಂದಿನ ಮೂರ್ನಾಲ್ಕು ತಿಂಗಳು ಏನೇನಾಗುತ್ತೋ ಆ ಭಗವಂತನಿಗೇ ಗೊತ್ತದು. ಇದಕ್ಕೆ ನಮ್ಮ ಎಲ್ಲ ನಗರಸಭೆ, ಮುನಿಸಿಪಾಲಿಟಿಗಳು, ಕಸುಬುದಾರರ ಪರೋಕ್ಷ ಬೆಂಬಲವೂ ಇದ್ದಂತಿದೆ. ಕಸ ಎಲ್ಲೋ ಕರಗೋಗ್ಬಿಟ್ರೆ ಸಾಕಪ್ಪ, ಇಕ್ರೋ ಬೆಂಕಿ ಅಂತಕ್ಕಂಥದಕ್ಕೆ ಎಲ್ಲೋ ಪ್ರಚೋದನೆ, ಯಾರು ಪ್ರಚೋದಿಸಬಾರದೋ ಅಂಥವರೇ ಪ್ರಚೋದನೆ ಮಾಡ್ತಕ್ಕಂಥ ಕೆಲಸವೂ ಆಗ್ತಿದೆ ಅಂತಕ್ಕಂಥ ಅನುಮಾನಗಳು, ಗುಮಾನಿಗಳು ಈಗಾಗಲೇ ಆರಂಭ ಆಗೋಗಿದೆ. ಪೌರ ಕಾರ್ಮಿಕರಿಗೆ ತಿಳಿ ಹೇಳುವ ಮತ್ತು ಅವರು ಹಚ್ಚುವ ಬೆಂಕಿಯನ್ನು ಆರಿಸುವ ಕೆಲಸ ನಮ್ಮಂತ ಸುಶಿಕ್ಷ ಸುಶಿಕ್ಷಿತ ನಾಗರಿಕರಿಂದ ತುರ್ತಾಗಿ ಆಗಬೇಕಾಗಿದೆ ಅನ್ನುವ ಕರೆಯನ್ನ ನಾಗೇಶ್ ಹೆಗಡೆ ಅವರು ಇಲ್ಲಿ ಕೊಟ್ಟಿದ್ದಾರೆ. ಕಾಲಬುಡದಲ್ಲಿ ಹೊಗೆ ಬೆಂಕಿ ಅಂತಕ್ಕಂಥ ಒಂದು ತಲೆಬರಹದಲ್ಲಿ ಆ ಲೇಖನವನ್ನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಒಂದು ವಿಷಯಕ್ಕೆ ಬರೋದಾದ್ರೆ, ಇಡೀ ಫೆಬ್ರವರಿ ತಿಂಗಳು, ಇವತ್ತು ನಾವು ಇಲ್ಲಿ ಕೂತು ಮಾತಾಡ್ತಿರೋ ಡೇಟ್ ಇಪ್ಪತ್ತೆಂಟು, ಈ ತಿಂಗಳ ಕೊನೆಯ ದಿನ. ನಾಳೆ ಬೆಳಗ್ಗೆ ಹೊತ್ತುಟ್ಟಿದ್ರೆ ಮಾರ್ಚ್ ಒಂದಕ್ಕೆ ಕಾಲಿಡ್ತಾ ಇದ್ದೀವಿ. ಮಾರ್ಚು, ಏಪ್ರಿಲ್ಲು, ಮೇ, ಜೂನು, ಈ ಸರಿ ನಾಲ್ಕು ತಿಂಗಳು ರಣ ಬಿಸಿಲು ಜಗತ್ತನ್ನ ಕಾಡತ್ತೆ. ರಣ ಬಿಸಿಲು ಜಗತ್ತನ್ನ ಕಾಡುತ್ತೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರ ಬಿಡುಗಡೆ ಮಾಡಿದ ಗೈಡ್ ಲೈನ್ಸ್ ಕೂಡ ಇಲ್ಲಿದೆ ಇಲ್ಲಿದೆ. ಕರ್ನಾಟಕ ಸರ್ಕಾರ ವಿಷಯ: ಅತಿ ಹೆಚ್ಚು ತಾಪಮಾನ ಹೀಟ್ ವೇವ್ ಸಮಯದಲ್ಲಿ ಪ್ರತಿಕೂಲ ಪರಿಣಾಮವನ್ನು ಕಡಿಮೆ ಮಾಡಲು ಸಲಹೆ ಸೂಚನೆಗಳು ಅಂತ ಕೊಟ್ಟಿದೆ. ಭಾರತ ಹವಾಮಾನ ಇಲಾಖೆ I M D I M ಡಿಯು ಬೇಸಿಗೆ ಋತುವಿನ ಅತಿ ಹೆಚ್ಚು ತಾಪಮಾನ ಹೀಟ್ ವೇವ್ ಕುರಿತು ಬಿಡುಗಡೆ ಮಾಡಿರುವ ಮುನ್ಸೂಚನೆ ಇದು. ಇಪ್ಪತ್ನಾಲ್ಕರ ಗೈಡ್ಲೈನ್ಸ್ ಇದು. ಈಗ ಹೆಚ್ಚು ಕಡಿಮೆ ಈ ವಾರ, ಮುಂದಿನ ವಾರದ ಒಳಗಾಗಿ ಮತ್ತೆ ಸೆಂಟ್ರಲ್ ಮತ್ತು ಸ್ಟೇಟ್ ಗವರ್ನಮೆಂಟ್ ಹೊಸ ಗೈಡ್ ಲೈನ್ ಅನ್ನ ಬಿಡುಗಡೆ ಮಾಡುತ್ತೆ. ಇಪ್ಪತ್ನಾಲ್ಕನೇ ಇಸುವಿಯ ಹೀಟ್ ವೇವ್ ಬಗ್ಗೆ ಕೊಟ್ಟಂತದರ ಬಗ್ಗೆ ಏನೇನ್ ಪರಿಹಾರಗಳು ಮಾಡ್ಕೋಬೇಕು ಅನ್ನೋದನ್ನು ಕೂಡ ಅದರಲ್ಲಿ ಸೂಚಿಸಿದರೆ. ಹಿಂದಿನ ವಿಡಿಯೋಗಳಲ್ಲಿ ಅದರ ಬಗ್ಗೆ ಮಾತಾಡಿದ್ದೀನಿ. ಇದೇ General Eyes ಅಲ್ಲಿ ನಾನು ಮಾತಾಡಿದ್ದೀನಿ. ಅದನ್ನ ಒಂದ್ಸರಿ ಜನ ತಿರುವಾಕಿ ಒಂದ್ಸರಿ ನೋಡ್ಕೊಳ್ಳಿ, ಬಹಳ ಇದಿದೆ. ಈ ಸಾರಿ ಇಪ್ಪತ್ತೈದರ ಈ ತಾಪಮಾನ ಇಪ್ಪತ್ನಾಲ್ಕರ ತಾಪಮಾನಕ್ಕಿಂತಲೂ ಜಾಸ್ತಿ ಇರುತ್ತೆ. ಈಗ ಇಪ್ಪತ್ತೆಂಟನೇ ತಾರೀಕು, ನಿನ್ನೆ ಇಪ್ಪತ್ತೈದು ಇಪ್ಪತ್ತಾರರಲ್ಲೇನೆ ಕರ್ನಾಟಕದ ಬಹಳಷ್ಟು ಜಿಲ್ಲೆಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಮೂವತ್ತೊಂದಿದ್ದಿದ್ದು ಮೂವತ್ತೆರಡಿದ್ದಿದ್ದು ಏಕಾಏಕಿ ಆರು ಪಾಯಿಂಟ್ ರೈಸ್ ಆಗಿ ಮೂವತ್ತೆಂಟಕ್ಕೆ ಹೋಗಿದೆ ಹಲವಾರು ಜಿಲ್ಲೆಗಳಲ್ಲಿ. ನಿನ್ನೆ ಹವಾಮಾನ ಇಲಾಖೆಯ ವರದಿಗಳನ್ನ ವೀಕ್ಷಣೆ ಮಾಡಿ ನೋಡಿ, ತರ್ಟಿ ಏಯ್ಟ್ಗೆ ಹೋಗಿದೆ. ಯಾವಾಗ? ಫೆಬ್ರವರಿಗೆ.
March, April, May, June ಏನಾಗ್ಬೋದು?
ನಲವತ್ತು ಕ್ರಾಸ್ ಆಗುತ್ತೆ.
ಜಾ ನಲವತ್ತರ ಮೇಲೆ ಕ್ರಾಸ್ ಆಗ್ಬಿಡುತ್ತೆ. ಬೆಂಗಳೂರು ಮಹಾನಗರದ ಜನ ತತ್ತರಿಸಿ ಹೋಗ್ತಾರೆ. ಬಹಳಷ್ಟು ಕಡೆ ಕೆರೆ ಕುಂಟೆಗಳು ಒಣಗತ್ತೆ, ಭೂಮಿಯ ಅಂತರ್ಜಲ ಕೆಳಕ್ಕೆ ಕುಸಿಯತ್ತೆ, ನೀರಿಲ್ಲದ ಪರಿಸ್ಥಿತಿ ಬರುತ್ತೆ. ವಿದ್ಯುತ್ ಶಕ್ತಿಯ ಕೊರತೆಯನ್ನ ಜನ ತೀವ್ರವಾಗಿ ಸರಿ ಎದುರಿಸಬೇಕಾಗತ್ತೆ.
ಹೌದು.
ಫ್ಯಾನ್ಗಳಿಗಾಗಿ ಹಪಹಪಿಸಬೇಕಾಗತ್ತೆ. ಎಲ್ಲಿ ಫ್ಯಾನ್ಗಳ ಇದರ ಹಾವಳಿ ಇದು ಎಲ್ಲಿ ಅನುಕೂಲಗಳು ಇರಲ್ವೋ ಅಲ್ಲಿ ಪೆಟ್ರೋಲ್ಗಳಲ್ಲಿ ಈ ಜನರೇಟರ್ಗಳನ್ನ ಆನ್ ಮಾಡಿಕೊಂಡು ವಿದ್ಯುತ್ತನ್ನ, ಯಾಕಂದ್ರೆ ಜನಕ್ಕೆ ಸುಖ ಬೇಕು, ಅದಕ್ಕಾಗಿ ಅದು ಹೆಚ್ಚು ಬಳಕೆ ಮಾಡ್ಕೊಳ್ಳೋ ಅಂತ ಕಾರಣದಿಂದಾಗಿ ವಾತಾವರಣಕ್ಕೆ ಈ ಕಾಡಿಗೆ ಬೆಂಕಿ ಬೀಳೋದಲ್ಲ, ಜನರೇಟರ್ಗಳನ್ನ ಆನ್ ಮಾಡಿ ಮತ್ತಷ್ಟು ವಿಷಕಾರಕ ರಾಸಾಯನಿಕಗಳನ್ನ ನಾವು ವಾತಾವರಣಕ್ಕೆ ತೂರುವಂತಹ ಪ್ರಮೇಯ ಕೂಡ ಈ ಎರಡು ಮೂರು ತಿಂಗಳಲ್ಲಿ ಅತಿಯಾಗುತ್ತೆ, ಜಾಸ್ತಿ ಆಗುತ್ತೆ.
ಹ್ಮ್. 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 ಹ್ಮ್.